ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ.
ಇವರು ಅನೇಕ ಸಾಹಿತ್ಯ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ತಮ್ಮ ಸಾಹಿತ್ಯ ಅನುಭವವನ್ನು ಬಿತ್ತರಿಸಿದ್ದಾರೆ. 3 ಬಾರಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಪ್ರಧಾನ ಕವಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗೆ ದಸರಾ ಕವಿಗೋಷ್ಠಿಯಲ್ಲೂ ಕೂಡ ಪಾಲ್ಗೊಂಡಿದ್ದಾರೆ. ಇವರು ಅನೇಕ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಕುಹು ಕುಹು ಕೋಗಿಲೆ, ಜೀವನ್ಮುಖಿ, ಸಂಜೆ ಮಳೆ, ಇನ್ನೂ 10 ಹಲವಾರು ಕೃತಿಗಳನ್ನು ಇವರು ರಚನೆ ಮಾಡಿದ್ದಾರೆ. ರಾಜ್ಯ ಮಟ್ಟದ ಅನೇಕ ಪ್ರಶಸ್ತಿಗಳು ಇವರ ಮುಡಿಗೇರಿವೆ. ಇದೀಗ ನಿಮ್ಮ ಮುಂದೆ ಕವನವನ್ನು ವಾಚನ ಮಾಡಲಿದ್ದಾರೆ ಸತೀಶ್ ಜವರೇಗೌಡ ಅವರು.
ನಾನು ಓದಲಿರುವ ಕವಿತೆಯ ಹೆಸರು ವಿಪ್ಲವ. ಭೋಗದ ಗುಂಗಿಗೆ ಜಾರಿದ ಮಂದಿ ಹಾಕಿಕೊಂಡಿಹರು ಎದೆಯ ಕದವ. ಕಾಂಚಾಣದ ರಣಸದ್ದು ಮರೆಸಿದೆ ಜೋಗಿ ಜಂಗಮರ ಜೀವಪದವ. ನಿಜದ ನೆಲೆಯ ಪಥ ಕಾಣುತ್ತಿಲ್ಲ ಕಪಟ ಕೊಟ್ಟಿತನದ ಪಾರುಪತ್ಯ. ಬೆವರ ಬಾಳ ತೆನೆಯ ಸತ್ವ ಹೀರಿದೆ ಶೋಷಣೆಯ ರಕ್ಕಸ ಜಿಗಣೆ ನಿತ್ಯ. ಒಣಮಾತಿನ ಸಂತೆಯ ಅಬ್ಬರಕ್ಕೆ ಕಂಪಿಸಿ ಕಮರಿದೆ ಮೌನದ ಹೂವು. ಕೆಸರಾಡಿ ನಾರುವ ನರನಾಡಿಯಲ್ಲಿ ಹರಿದಾಡಿವೆ ವಿಷದ ಚೇಳು ಹಾವು. ಕೊರಳಲ್ಲಿ ಕೂತಿದೆ ಹುಳಿ ತೇಗು ದಬ್ಬಾಳಿಕೆಗೆ ಬರೆದು ಮುನ್ನುಡಿ. ಕೋವಿ ಸಿಡಿಸಿದ ಗುಂಡಿನೇಟಿಗೆ ಚೂರಾಗಿದೆ ಕರುಣೆಯ ಕನ್ನಡಿ. ಸ್ಥಾವರಗಳ ಕುಲುಮೆಯ ಉರಿಗೆ ಕರಗುತ್ತಿದೆ ಅನ್ನದ ಸಿರಿಬಟ್ಟಲು. ತಾಯ್ತನವ ಮುಂದೊಗವ ಪರಿಗೆ ಬಿಕ್ಕಿದೆ ಅಟ್ಟದ ಮೇಲಿನ ತೊಟ್ಟಿಲು. ಕಲ್ಯಾಣದ ಕಾಯಕವ ಪಾಲಿಸಿದ ನೇಗಿಲಿಗೆ ತಪ್ಪಿಲ್ಲವಿನ್ನು ಗೋಳು. ಕದಳಿವನದ ತಂಗಾಳಿ ಸುಳಿದಿತ್ತ ಒಡಲಾಳದಲ್ಲಿ ಬಿತ್ತಲಿ ತಿಳಿಗಾಳು. ಕ್ರಾಂತಿ ಕಹಳೆಯ ಮೊಳಗಿಸುವ ಬೆಳಕು ಗಾಢ ಕಾರಿರುಳ ಗರ್ಭದಿಂದ ಹುಟ್ಟಲಿ. ಇಕ್ಕಟ್ಟು ಬಿಕ್ಕಟ್ಟು ತೊಳಲಾಟಗಳ ಚಿತಗೇರಿಸಿ ಕುಸಿದ ಬದುಕ ಕಟ್ಟಲಿ. ನೆಲದೌವನ ಸುಲಿದ ದುಷ್ಟರ ಕೊರಳ ಬಿಗಿಯಲಿ ಕಲಿಕಾಲದ ನೇಣು ಕುಣಿಕೆ. ಬಲಿತವರ ಗೋರಿಯ ಬಿರುಕಿನಿಂದ ಚಿಗಿತು ನಗಲಿ ಸಮತೆಯ ಎಳೆಗರಿಕೆ. ಬಲಿತವರ ಗೋರಿಯ ಬಿರುಕಿನಿಂದ ಚಿಗಿತು ನಗಲಿ ಸಮತೆಯ ಎಳೆಗರಿಕೆ. ಧನ್ಯವಾದಗಳು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.